Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಆ, ಎರಡು WorkFromHome job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಯಾರ್ಯಾರು ಹೆಂಗೆ ಅಪ್ಲೈ ಮಾಡೋದು ಮತ್ತು ಏನೇನು ಸ್ಕಿಲ್ಸ್ ಬೇಕು ಜಾಬ್ಗೆ ಅಪ್ಲೈ ಮಾಡೋಕ್ಕೆ ಅಂತ ಎಲ್ಲ ವಿಡಿಯೋದಲ್ಲಿ ಹೇಳಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಗೇನೋ ಡೌಟ್ ಪ್ರ ಬಂದರೆ ಕಮೆಂಟಲ್ಲಿ ತಿಳಿಸಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರಿಗೆ ಶೇರ್ ಮಾಡಿ. ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ನಂದೊಂದು ಸ್ಮಾಲ್ ಅನೌನ್ಸ್ಮೆಂಟ್ ಇದೆ. ನಿಮ್ಗೇನಾದರೂ ಒನ್ ಟು ಒನ್ mentorship ಬೇಕು ಅಂತ ಅಂದರೆ, ನೀವೇನು ನಿಮ್ಗೇನಾದ್ರು ರೆಸ್ಯೂಮೆ ಮಾಡೋಕ್ಕೆ ಹೆಲ್ಪ್ ಬೇಕು ಅಂತ ಅಂದರೆ, ಮತ್ತು ಲಿಂಕ್ಡಿನ್ ಆಪ್ಟಿಮೈಸೇಷನು ಎಲ್ಲ ಸರ್ವೀಸು ಒನ್ ಟು ಒನ್ ಕಾಲಲ್ಲಿ ಸ್ಕೆಡ್ಯೂಲ್ ಮಾಡಿ ಕೊಡ್ತಾ ಇದ್ದೀವಿ. ಸೊ ಇದಕ್ಕೆ ಸರ್ವಿಸ್ ಚಾರ್ಜಸ್ಸು ಇರುತ್ತೆ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ಇಮೇಲ್ ಅಡ್ರೆಸ್ ಅಥವಾ ಇನ್ಸ್ಟಾಗ್ರಾಮ್ಗೆ Dm ಮಾಡಿ. ಸೊ Dm ಮಾಡಿದ್ಮೇಲೆ one to one call schedule ಮಾಡ್ತೀವಿ. ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡ್ಕೊಂಬರೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು ಎಡ್ ಔಟ್ ಅಂದ್ಬಿಟ್ಟು. ಇವ್ರು ಅಸೋಸಿಯೇಟ್ ಕಸ್ಟಮರ್ ಎಕ್ಸ್ಪೀರಿಯನ್ಸ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇವ್ರು ಕಂಪ್ಲೀಟ್ ರಿಮೋಟ್ ಪೊಸಿಷನು ಮತ್ತು ಫುಲ್ ಟೈಮ್ ಜಾಬ್ಗೆ ಹೈಯರ್ ಮಾಡ್ತಾ ಇರೋದು. ಸೊ ಇದು ರೋಲ್ ಬಗ್ಗೆ ನೋಡೋದಾದರೆ, ಇಸಂಟ್ ಜಸ್ಟ್ ಪೊಸಿಷನ್ ಅಲ್ಲ, ಕಮಿಟ್ಮೆಂಟ್ ಕೂಡ ಹೌದು, ಎಕ್ಸಲೆಂಟ್ ಕಮಿಟ್ಮೆಂಟ್ ಕೂಡ ಹೌದು. ಮತ್ತು ಇವರು ಕಸ್ಟಮರ್ ಆಪರೇಷನ್ ಟೀಮ್ಗೆ ಜಾಯ್ನ್ ಆಗ್ತಾ ಇದ್ದೀವಿ. ಮತ್ತು ಇಲ್ಲಿ what make this role special ಅಂತ ಅಂದರೆ, ಸರ್ವಿಸ್ ಓರಿಯೆಂಟೆಡ್ ಅಂತಂದರೆ ನೀವೇನೋ ಸರ್ವಿಸ್ ಮಾಡೋಕ್ಕೆ ನೋಡ್ತಾ ಇದ್ರೆ ಅವ್ರಿಗೆ ಇದು ಬೆನಿಫಿಟೆಡು ಅಂತ. ಮತ್ತು ಮಲ್ಟಿ ಟಾಸ್ಕರ್ ಆಗಿರ್ತಾರೆ. ಮತ್ತು ಇಲ್ಲಿ ಎಫೆಕ್ಟಿವ್ ಕಮ್ಯುನಿಕೇಷನ್, ಕಮ್ಯುನಿಕೇಷನ್ ಕೂಡ ಮೇನ್ ಆಗಿರುತ್ತೆ. ಸೊ ಕಮ್ಯುನಿಕೇಟರ್ ಕೂಡ ಆಗ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಕಂಟಿನ್ಯೂಯಸ್ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಯಾವ ಥರ ವರ್ಕ್ ಮಾಡ್ತೀವಿ ಅಂತ ಅಂದರೆ, ಇವಾಗ ನಮ್ಮ ಪ್ರೈಮರಿ ಟಾಸ್ಕ್ ಏನು ಅಂತ ಅಂದರೆ, interaction with a Headout leaves our customer satisfied and impressed. ಅಂದರೆ ಎಡೌಟ್ ಇವ್ರ ಕಂಪ್ನಿ ಅವ್ರದ್ದು ಕಸ್ಟಮರ್ಸ್ ಇರ್ತಾರಲ್ಲ, ಅವ್ರ ಕಡೆ ಅವ್ರಿಗೆ ನಾವು ಕಸ್ ಮಾತಾಡಬೇಕಾಗಿರುತ್ತೆ. ಮತ್ತು please note that this role is for call, email and chat process ಅಂತ ಹೇಳಿದ್ದಾರೆ. ಸೊ ಯಾರ್ಯಾರು ಚಾಟು ಇಮೇಲು ಮಾಡೋರಿಗೆ ಇದು ಬೆಸ್ಟ್ ಜಾಬ್ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ your passion lies in assisting other, ensuring our guest always leave with a smile even if they initially reached out with the issue. ಅಂತಂದರೆ ಅವ್ರು ಏನಾದ್ರು ಇಶ್ಯೂಯಿಂದ ಬಂದ್ರೂ ಅವ್ರು ಹೋಗ್ಬೇಕಾದ್ರೆ ಅವ್ರು ಸ್ಯಾಟಿಸ್ಫೈಡ್ ಆಗಿ ಹೋಗಬೇಕು ಫುಲ್ಲಿ ಅಂತಂದರೆ, what ever ಏನು ಜಾಬ್ ಇದ್ರೂ ಅದೆಲ್ಲ ನಾವು ಸಜೆಸ್ಟ್ ಮಾಡಿ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಮತ್ತು ಇಲ್ಲಿ you can effectively juggle queries ಅಂತ. ಕ್ವೇರೀಸ್ ಬಂದರೆ ಯಾವ ಥರ ಬರುತ್ತೆ ಅಂದರೆ, ಚಾಟ್, ಕಾಲು, ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಬರುತ್ತೆ. ಸೊ ಅದನ್ನೆಲ್ಲ ನಾವು ರೆಸ್ಪಾಂಡ್ ಮಾಡಿ ಕೊಡಬೇಕಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ಮತ್ತು ಇಲ್ಲಿ ಎಲ್ಲ ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಸೊ ಇನ್ನು ಯಾವ ಥರ ಸ್ಕಿಲ್ಸ್ ಬೇಕು ಈ ಜಾಬ್ಗೆ ಅಂತ ಅಂದರೆ, you are detail oriented ಅಂತಂದರೆ ಬೇಗ ಈ ಮತ್ತು ಚೆನ್ನಾಗಿ ಎಲ್ಲನೂ ನೋಡಬೇಕು ಜಾಬ್ಗಳದ್ದು, ಅವ್ರಿಗೇನೋ ಇಶ್ಯೂ ಇದ್ದರೆ ರೂಟ್ ಕಾಸ್ ಏನು ಅಂತೆಲ್ಲ ಚೆಕ್ ಮಾಡಬೇಕಾಗಿರುತ್ತೆ. Fluent in English both in writing and speaking ಅಂದರೆ ಚೆನ್ನಾಗಿ ಬರೆಯೋಕ್ಕೂ ಬರಬೇಕು, ಮಾತಾಡೋಕ್ಕೂ ಬರಬೇಕು ಇಂಗ್ಲೀಷಲ್ಲಿ. ಆರ್ಗನೈಸ್ಡ್ ಆಗಿರಬೇಕು ಅಂತ ಅಂದರೆ ಫುಲ್ಲು ಏನೋ ಆಪ್ಟಿಮೈಸೇಷನ್, ಯಾವ how effectively we are ಅಂತಂದರೆ ಎಷ್ಟು ಎಫೆಕ್ಟಿವ್ ಆಗಿ ಕಸ್ಟಮರ್ನ ಸ್ಯಾಟಿಸ್ಫೈಡ್ ಮಾಡಬೇಕು, ಆ ಥರ ನೋಡಬೇಕು ಅಂತ ಹೇಳ್ತಿದ್ದಾರೆ. ಮತ್ತು ಫಾರ್ವರ್ಡ್ ಥಿಂಕಿಂಗ್ ಇರಬೇಕು ಅಂತ ಹೇಳ್ತಿದ್ದಾರೆ. ಮತ್ತು ಫ್ಲೆಕ್ಸಿಬಿಲಿಟಿ, ಅಂದರೆ ರೊಟೇಷ್ನಲ್ ಶಿಫ್ಟಲ್ಲಿ, ವೀಕೆಂಡ್ ಶಿಫ್ಟಲ್ಲಿ, ನೈಟ್ ಶಿಫ್ಟಲ್ಲೆಲ್ಲ ವರ್ಕ್ ಮಾಡಬೇಕು, ಮಾಡೋಕ್ಕೆ ರೆಡಿ ಇರಬೇಕು ಅಂತ ಹೇಳಿದ್ದಾರೆ. ಇನ್ನು ಪ್ಯಾಷನ್ ಫಾರ್ ಟ್ರಾವೆಲ್, ನಿಮಗೇನೋ ಟ್ರಾವೆಲ್ ಬಗ್ಗೆ ಪ್ಯಾಷನ್ ಇದ್ದರೆ ಇವ್ರಿಗೆ ಬೋನಸ್ ಕೂಡ ಹೇಳಿದ್ದಾರೆ. ಮತ್ತು previous experience in assisting global ಕ್ಲೈಂಟಲ್ಲಿ is benefited, not mandatory ಅಂತ ಹೇಳಿದ್ದಾರೆ. ಸೊ ಇವಾಗ ಹೆಂಗೆ ಜಾಬ್ಗೆ ಅಪ್ಲೈ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ ಜಾಬ್ಗೆ ಹೆಂಗಪ್ಪ ಅಪ್ಲೈ ಮಾಡೋದು ಅಂದರೆ ಗೂಗಲ್ಗೆ ಹೋಗಿ, ಗೂಗಲ್ಗೆ ಹೋಗ್ಬಿಟ್ಟು ಇಲ್ಲಿ Ead Out careers, E A D out, A O T out careers ಅಂತ ಟೈಪ್ ಮಾಡಿ. ಕೆರಿಯರ್ಸು ಟೈಪ್ ಮಾಡಿ ಸರ್ಚ್ ಕೊಡಿ. ಆವಾಗ ಸರ್ಚ್ ಮಾಡಿದಾಗ ಫಸ್ಟ್ ಒನ್ನೇ ಬರುತ್ತೆ ನೋಡಿ, ಕೆರಿಯರ್ಸ್ ಅಟ್ ಎಡ್ ಔಟ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ, ಸಿ ಓಪನ್ ರೋಲ್ಸ್ ಅಂತ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಸೊ ಓಪನ್ ರೋಲ್ಸ್ ಅಂತ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದ್ರೆ ಶೋ ಮೋರ್ ಕೊಡೋಣ. ಸೊ ಇಲ್ಲಿ ಮತ್ತೆ ಇಲ್ಲಿ ಶೋ ಮೋರು ಹಂಗೆ ಕೊಡಿ. ಸೊ ಶೋ ಮೋರ್ ಕೊಟ್ಟಾದಮೇಲೆ ಇಲ್ಲಿ ಕೆಳಗಡೆ ಬರುತ್ತೆ ಸೀನಿಯರು. ಈ ಶೋ ಮೋರ್ ಕೊಟ್ಟಾದ್ಮೇಲೆ ನೋಡಿ, ಇಲ್ಲಿ ಕಸ್ಟಮರ್ ಎಕ್ಸ್ಪೀರಿಯನ್ಸ್ ಅಸೋಸಿಯೇಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಅಪ್ಲೈ now ಕೊಡೋಣ. ಸೊ ಅಪ್ಲೈ now ಕೊಟ್ಟಾದಮೇಲೆ ಇಲ್ಲಿ ನಮ್ಮದು ಫಸ್ಟ್ ನೇಮ್ ಹಾಕೋಬೇಕು, ಇಲ್ಲಿ ನಮ್ಮದು ಲಾಸ್ಟ್ ನೇಮು, ಇಮೇಲ್ ಅಡ್ರೆಸ್ಸು, ನಮ್ಮದು ಫೋನ್ ನಂಬರ್ ಕೊಡಬೇಕು. ಅಂದರೆ ಯಾವುದು ಆ್ಯಕ್ಟಿವ್ ಫೋನ್ ನಂಬರ್ ಇದೆ, ಯಾವುದು ಇಮೇಲ್ ಇದೆ ಅದು ಹಾಕೋಬೇಕು. ಇಲ್ಲಿ ನಮ್ಮ ರೆಸ್ಯೂಮೆನ ಅಟ್ಯಾಚ್ ಮಾಡ್ಕೋಬೇಕು ಅಂತ ಇಲ್ಲಿ. ಮತ್ತು ಇದೇನಾದರೂ ನಾವೇನೋ ಸೆಲೆಕ್ಟ್ ಆದರೆ ಈ ಜಾಬ್ಗೆ ಇಮಿಡಿಯೇಟು ಸೆವೆಂತ್ ಏಪ್ರಿಲ್ ಅಷ್ಟರಲ್ಲಿ ಜಾಯ್ನ್ ಆಗ್ತೀರಾ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕೊಳ್ಳಿ. ಮತ್ತು are you comfortable working with rotational shift, weekend ಶಿಫ್ಟಲ್ಲೆಲ್ಲ work ಮಾಡೋಕೆ ಕಂಫರ್ಟೇಬಲ್ ಇದೆಯಾ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕೊಳ್ಳೋಣ. ಮತ್ತು how many year of experience do you have in total ಅಂತ ಕೇಳಿದ್ದಾರೆ. ಸೊ ನೀವು ಫ್ರೆಷರ್ ಆಗಿದ್ದರೆ ಝೀರೋ ಟು ಒನ್ ಇಯರ್ ಅಂತ ಹಾಕೊಳ್ಳಿ. ನಿಮಗೇನೋ ಎಕ್ಸ್ಪೀರಿಯನ್ಸ್ ಇದ್ದರೆ ಎಷ್ಟು ಇಯರ್ ಎಕ್ಸ್ಪೀರಿಯನ್ಸ್ ಇದೆ ಅದು ಹಾಕೊಳ್ಳಿ. In what range your compensation falls, ಅಂದರೆ ಇದು ಎಕ್ಸ್ಪೀರಿಯನ್ಸ್ ಇರೋರಿಗೆ. ಸೊ ಫ್ರೆಷರ್ ಆಗಿದ್ರೆ ಫಸ್ಟ್ ಆಪ್ಷನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಏನಾದರೂ ಈ ರೋಲ್ಗೆ ಪಾಸ್ಟ್ ಸಿಕ್ಸ್ ಮಂತ್ಸಲ್ಲಿ ಏನಾದ್ರು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ್ದೀರಾ ಅಂತ ಕೇಳ್ತಿದ್ದಾರೆ. ಮಾಡಿದರೆ ಎಸ್ ಅಂತ ಹಾಕೊಳ್ಳಿ, ಇಲ್ಲಾಂದರೆ ನೋ ಅಂತ ಹಾಕೊಳ್ಳಿ. ಮತ್ತು ಇಲ್ಲಿ ಇನ್ಫಾರ್ಮೇಷನ್ ಪ್ರೊವೈಡ್ ಅಂದರೆ ನೀವು ಯಾವುದೇ ಇನ್ಫಾರ್ಮೇಷನ್ ಇಲ್ಲಿ ಕೊಟ್ಟಿರೋದು ಕರೆಕ್ಟಾಗಿದೆ, ಕನ್ಸೆಂಟ್ ಅಂತ ಹೇಳ್ಬಿಟ್ಟು ಎಸ್ ಅಂತ ಹಾಕೊಳ್ಳಿ. ಮತ್ತು ಸೆಲ್ಫ್ ಐಡೆಂಟಿಫಿಕೇಷನ್, ಜೆಂಡರ್ ಯಾವುದು ಅಂತ ಕೇಳ್ತಿದ್ದಾರೆ. ಅದು ಹಾಕ್ಕೊಂಡು ನಿಮ್ಮ ಜೆಂಡರ್ ಯಾವುದು ಅಂತ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಸಬ್ಮಿಟ್ ಅಪ್ಲಿಕೇಶನ್ ಕೊಡಿ. ಸೊ ಸಬ್ಮಿಟ್ ಅಪ್ಲಿಕೇಶನ್ ಕೊಟ್ಟಾದಮೇಲೆ ಇವ್ರ ಕಡೆಯಿಂದ ಇಮಿಡಿಯೇಟ್ ರಿವರ್ಟ್ ಬ್ಯಾಕ್ ಕೂಡ ಇದೆ, ಟೆಸ್ಟ್ ಕೂಡ ಬರುತ್ತೆ. ಸೊ ಒಂದು ನಿಮಿಷ, ನಾನೇ ಸಬ್ಮಿಟ್ ಮಾಡಿ ತೋರಿಸುತ್ತೀನಿ.
ಸೊ ಅಪ್ಲಿಕೇಶನ್ ಸಬ್ಮಿಟ್ ಆದಮೇಲೆ ಈ ಥರ ಬರುತ್ತೆ ನೋಡಿ, "Thank you for applying" ಅಂತೆ. ಸೊ ಇವರು ನಮ್ಮದೇನೋ ನೆಕ್ಸ್ಟ್ ಮಂತ್ಸಲ್ಲಿ "And we are seeking right kind of people, join our next moon shoot" ಅಂತ ಹೇಳಿದ್ದಾರೆ. ಸೊ ಈ ಏನು ಅಂದರೆ ನಮ್ಮದು ರೆಸ್ಯೂಮೆ ಎಲ್ಲ ನೋಡಿಬಿಟ್ಟು ನಾವೇನೋ ಸೆಲೆಕ್ಟ್ ಆಗಿದ್ದರೆ ಮೇಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲರೂ ಇಂಟ್ರೆಸ್ಟ್ ಇರೋರು ಈ ಜಾಬ್ಗೆ ಅಪ್ಲೈ ಮಾಡಿ ಒಂದು ಸಲ ನೋಡ್ಕೊಂಡು. ಸೆಕೆಂಡ್ ಕಂಪ್ನಿ ಬಂದುಬಿಟ್ಟು ಫಸ್ಟ್ ಸೋರ್ಸ್ ಅಂದ್ಬಿಟ್ಟು, ಇವರು ಅಸೋಸಿಯೇಟ್ ಅಥವಾ senior as associate email chat support ರೋಲ್ಗೆ hire ಮಾಡ್ತಿದ್ದಾರೆ. ಇವ್ರು ಬ್ಯಾಂಗ್ಳೂರ್ ಲೊಕೇಶನ್. ಇದು ಫುಲ್ ಟೈಮ್ ರೋಲ್ ಆಗಿರುತ್ತೆ. ಸೊ ಇದೊಂದು B P M biggest B P M company ಆಗಿರುತ್ತೆ. ಸೊ ಇವರು already two hundred plus brands ಇದೆ ಅಂತ ಇವ್ರ ಕ್ಲೈಂಟ್ಗಳು. ಇದು ಫುಲ್ ಟೈಮ್ ಆಗಿರುತ್ತೆ ಮತ್ತು ಆಪರೇಷನ್ ರೋಲಲ್ಲಿ ಬರುತ್ತೆ ಅಂಡರಲ್ಲಿ ಇದು. ಇವರು ರಿಪೋರ್ಟಿಂಗ್ ಟು ಟೀಮ್ ಲೀಡರ್, ನಮ್ಮ ಟೀಮ್ ಲೀಡರ್ಗೆ ರಿಪೋರ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ ಈ ಜಾಬಲ್ಲಿ response to customer inquiry promptly and professional via phone, email and chat ಅಂತಂದರೆ ಇಲ್ಲೂ ಫೋನು, ಇಮೇಲ್ ಅಥವಾ ಚಾಟ್ ಮುಖಾಂತರ ನಾವು ಆನ್ಸರ್ ಮಾಡಬೇಕಾಗಿರುತ್ತೆ ಕಸ್ಟಮರ್ಸ್ಗಳಿಗೆ. ಮತ್ತು ಕನ್ಸರ್ನ್ ಏನಾದ್ರು ಪ್ರಾಡಕ್ಟದು, ಸರ್ವೀಸು, ಬಿಲ್ಲಿಂಗ್ ಏನೋ ಇಶ್ಯೂ ಇದ್ದರೆ ಕಸ್ಟಮರ್ಗೆ ಅವ್ರಿಗೆ ಕರೆಕ್ಟಾಗಿ ರೆಸ್ಪಾಂಡ್ ಮಾಡಬೇಕು. Demonstrate empathy and understand well understand ಅಂದರೆ ಕಸ್ಟಮರ್ಸ್ದು ಏನು ಪ್ರಾಬ್ಲಮ್ ಇದೆ ಅದನ್ನ ನಾವು ತಿಳ್ಕೊಂಡು ಅದು ರೂಟ್ ಕಾಸ್ ಏನು ಅಂದ್ಬಿಟ್ಟು ನೋಡ್ಬಿಟ್ಟು ನಾವು ಸೊಲ್ಯೂಷನ್ ಕೊಡಬೇಕು. ಮತ್ತು ಇಲ್ಲಿ S L service level agreement ಇರುತ್ತೆ. ಅಂದರೆ ಇಷ್ಟು ಈ ಟಿಕೆಟ್ನ ಈಗ ಕಸ್ಟಮರಿಂದ ಇಶ್ಯೂ ಬಂದಿರುತ್ತಲ್ಲ, ಅದನ್ನ ವಿತಿನ್ ಫೈವ್ ಡೇಸ್ ಅಷ್ಟರಲ್ಲಿ ಕಂಪ್ಲೀಟ್ ಮಾಡಿಕೊಡ್ಬೇಕು ಅಂತ ಅದನ್ನೆಲ್ಲ ಅಗ್ರಿಮೆಂಟ್ನ ರಿ ಬ್ರೀಚ್ ಆಗ್ದಂಗೆ ವಿತಿನ್ ಫೈವ್ ಡೇಸಲ್ಲಿ ಅವ್ರಿಗೆಲ್ಲ ಸೊಲ್ಯೂಷನ್ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಮತ್ತು ಕೊಲ್ಯಾಬ್ರೇಟ್ ವಿತ್ ಇಂಟರ್ನಲ್ ಟೀಮ್ ಅವ್ರ ಜೊತೆನೂ ಕೊಲ್ಯಾಬ್ರೇಟ್ ಮಾಡಿ, ಅವ್ರ ಜೊತೆ ಎಲ್ಲ ಒಳ್ಳೆ ಕಮ್ಯುನಿಕೇಷನ್ ಇಟ್ಕೊಂಡು, ಏನಾದರೂ ಇಶ್ಯೂ ಬಂದರೆ ನಮ್ಗೆ ಸಾಲ್ವ್ ಮಾಡೋಕ್ಕಾಗಲಿಲ್ಲ ಅಂದರೆ ಯಾವ್ಯಾವ ಯಾವ್ಯಾವ ಅಪ್ರೋಪ್ರಿಯೇಟ್ ಟೀಮ್ ಇರುತ್ತಲ್ಲ, ಆ ಟೀಮ್ ಅವ್ರಿಗೆ ನಾವು ಫಾರ್ವರ್ಡ್ ಮಾಡಬೇಕಾಗಿರುತ್ತೆ. ಸೊ ಇದು ಮತ್ತು ಇಲ್ಲಿ ಟ್ರೈನಿಂಗ್ ಸೆಷನ್ಸ್ ಇರುತ್ತೆ, ಇಲ್ಲಿ ಸ್ಕಿಲ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಇರುತ್ತೆ. ಕಸ್ಟಮರ್ಸ್ನ ಹೆಂಗೆ ಸ್ಯಾಟಿಸ್ಫೈ ಮಾಡೋದು ಅಂದ್ಬಿಟ್ಟು ಕಂಪ್ನಿ ಕಡೆಯಿಂದ ಅದಕ್ಕೆಲ್ಲ ಪಾರ್ಟಿಸಿಪೇಟ್ ಮಾಡಬೇಕಾಗಿರುತ್ತೆ ಕಂಟಿನ್ಯೂಸ್ ಆಗಿ. ಇನ್ನು ಪ್ರೊವೈಡ್ ಫೀಡ್ಬ್ಯಾಕ್ ಅಂದರೆ ಕಸ್ಟಮರ್ ಕಡೆಯಿಂದ ಫೀಡ್ಬ್ಯಾಕ್ನ ಮತ್ತು ಎಲ್ಲನೂ ಕಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಈಗ ಒಂದು ನೀವು ಸರ್ವಿಸ್ ಕೊಟ್ವಿ ಅಂತ ಅಂದ್ಕೊಳ್ಳಿ, ಸೊ ಆ ಸರ್ವಿಸ್ ಮೇಲೆ ನಾವು ಫೀಡ್ಬ್ಯಾಕ್ ಎಲ್ಲನೂ ಕಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಇನ್ನು expected key result high high level ಇದು ಮಾಡಬೇಕು, high level of C A T, N P S score others ಎಲ್ಲ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನು ಪ್ರಿಫರ್ಡ್ ಕ್ವಾಲಿಫಿಕೇಷನ್ ನೋಡಿದ್ರೆ ಗ್ರ್ಯಾಜುಯೇಟ್ಸ್, ಫ್ರೆಷರ್ ಆಗಿರೋರು ಅಪ್ಲೈ ಮಾಡ್ಬೋದು. ಅಂಡರ್ ಗ್ರ್ಯಾಜುಯೇಟ್ಸ್ ಅಂತ ಅಂದರೆ ನೀವು ಪಿ ಯು ಮಾಡಿರೋರು ಅಂಥವ್ರು ಅಪ್ಲೈ ಮಾಡ್ಬೋದು. ಆದರೆ up to two years of experience ಇರಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಕಸ್ಟಮರ್ ಸರ್ವಿಸ್ ಎಕ್ಸ್ ಎಕ್ಸ್ಪೀರಿಯನ್ಸ್ ಇದೆ ಬೆನಿಫಿಟೆಡು ಅಂತ ಹೇಳಿದೆ. ಮ್ಯಾಂಡೇಟರಿ ಏನಿಲ್ಲ, ಇದ್ದರೆ ಓಕೆ ಥರ ಇದೆ. ಮತ್ತು ಎಕ್ಸಲೆಂಟ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು, ಇಂಗ್ಲೀಷಲ್ಲಿ ಚೆನ್ನಾಗಿ ಮಾತಾಡೋಕ್ಕೆ ಬರಬೇಕು. ಮತ್ತು ಕಸ್ಟಮರ್ ಓರಿಯೆಂಟೆಡ್ ಪರ್ಸನ್ ಆಗಿರಬೇಕು, ಅಂದರೆ ಕಸ್ಟಮರ್ ಜೊತೆ ಮಾತಾಡೋ ಅಂಥ ಪರ್ಸನ್ ಆಗಿರಬೇಕು ಅಂತ ಹೇಳಿದ್ದಾರೆ. ಮತ್ತು willing to work flexible hours ಅಂತಂದರೆ ಇಲ್ಲೂ ರೊಟೇಷ್ನಲ್ ಶಿಫ್ಟ್ ಅಥವಾ ಹಾಲಿಡೇಸು, ನೈಟ್ ಶಿಫ್ಟಲ್ಲೆಲ್ಲ ಅದು ಯಾವಾಗಲಾರಲ್ಲ, ಯಾವಾಗಲಾರು ನೀಡಿದರೆ ಇದ್ರಲ್ಲಿ ವರ್ಕ್ ಮಾಡಬೇಕು ಈ ಶಿಫ್ಟಲ್ಲಿ ಅಂತ ಹೇಳಿದ್ದಾರೆ. ಸೊ ಇವ್ರದ್ದು ಇಷ್ಟೇ, ಅಂದರೆ ಎಕ್ಸ್ಪೆಕ್ಟೇಷನ್ ಇರೋದು. ಈ ಜಾಬ್ಗೂ ಹೆಂಗೆ ಅಪ್ಲೈ ಮಾಡೋದು ನೋಡೋಣ. ಸೆಕೆಂಡ್ ಜಾಬ್ಗೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ. ಹೆಂಗೆ ಅಪ್ಲೈ ಮಾಡೋದು ಅಂತಂದರೆ, ಲಿಂಕ್ನ ಓಪನ್ ಮಾಡಿದ್ರೆ ಈ ಪೇಜು ಕರ್ಕೊಂಡೋಗುತ್ತೆ. ಇಲ್ಲಿ ಅಪ್ಲೈ ನಾವು ಕೊಡೋಣ. ಸೊ ಅಪ್ಲೈ ನಾವು ಕೊಟ್ಟಾಗ ಇಲ್ಲಿ ನಮ್ಮ ರೆಸ್ಯೂಮೆನ ಅಪ್ಲೋಡ್ ಮಾಡಿ ಅಂತ ಕೇಳ್ತಿದ್ದಾರೆ. ಮತ್ತು ನಮ್ಮದು ಇಮೇಲ್ ಅಡ್ರೆಸ್ಸು ಮತ್ತು ಇಮೇಲ್ ಅಡ್ರೆಸ್ನ ಹಾಕೋಬೇಕು, ಮತ್ತು ಪಾಸ್ವರ್ಡ್ಗಳು ಹಾಕೋಬೇಕು, ನಮ್ಮದು ಫಸ್ಟ್ ನೇಮು, ಲಾಸ್ಟ್ ನೇಮು, ಮತ್ತು ನಮ್ಮದು ಇಲ್ಲಿ ಕಂಟ್ರಿ ರೀಜನ್ನ ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟು ನಾವು ಫೋನ್ ನಂಬರ್ ಕೊಡಬೇಕು. ನಿಮಗೆ ಸೋರ್ಸ್ ಟೈಪು ಅಂತ ಅಂದರೆ ಇದು ಹೆಂಗೆ ಗೊತ್ತಾಯಿತು ಜಾಬ್ ಓಪನಿಂಗ್ ಅಂತ ಕೇಳ್ತಿದ್ದಾರೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಸೋಷಿಯಲ್ ಮೀಡಿಯಾ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸೋರ್ಸ್ ಲಿಂಕ್ಡಿನ್ ಅಂತ ಹಾಕ್ಕೊಳ್ಳಿ. ಮತ್ತು ನಿಮ್ಮದು ಡೇಟ್ ಆಫ್ ಬರ್ತ್ ಇಲ್ಲಿ ಹಾಕಬೇಕು. ಮತ್ತು ಜೆಂಡರು, ನೀವು ಯಾವ ಜೆಂಡರು ಅಂತ ಹಾಕಿದ್ದು ಕೇಳ್ತಿದ್ದಾರೆ. ಮತ್ತು ಫ್ರೆಷರಾ ಅಂತ ಕೇಳ್ತಿದ್ದಾರೆ. ಎಸ್ ಇದ್ದರೆ ಎಸ್ ಹಾಕ್ಕೊಳ್ಳಿ, ನೋ ಇದ್ದರೆ ನೋ ಹಾಕ್ಕೊಳ್ಳಿ. ಮತ್ತು ಇಂದ you applied ಅಂದರೆ ಈ ಜಾಬ್ಗೆ ಏನಾದರೂ ತರ್ಟಿ ಡೇಸಲ್ಲಿ ಅಪ್ಲೈ ಮಾಡಿದ್ದೀರಾ ಅಂತ ಕೇಳ್ತಿದ್ದಾರೆ. ಇಲ್ಲ ಅಂತ ಹಾಕ್ಕೊಳ್ಳಿ, ಮಾಡಿಲ್ಲ ಅಂತಂದರೆ. ಮತ್ತು ಯಾವ ಕಂಟ್ರೀಲಿದ್ದೀರಾ ಅಂತ ಕೇಳ್ತಿದ್ದಾರೆ. ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಇಲ್ಲಿ ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಒಂದು ನಿಮಿಷ. ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಟರ್ಮ್ ಅಂತ ಅಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಕ್ಸೆಪ್ಟ್ ಕೊಡಬೇಕು. ಅಕ್ಸೆಪ್ಟ್ ಕೊಟ್ಟಾದಮೇಲೆ ಅಪ್ಲೈ ಕೊಡೋಣ. ಅಪ್ಲೈ ಕೊಟ್ಟಾದಮೇಲೆ ಇವ್ರ ಕಡೆಯಿಂದನೂ ಕೂಡ ಮೇಲ್ ಬರುತ್ತೆ, ಲೈಕ್ ಅಪ್ಲಿಕೇಶನ್ ರಿಸೀವ್ ಆಗಿದೆ. ಇಮಿಡಿಯೇಟಾಗಿ ಇವ್ರೂ ಕೂಡ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೂ ಅಪ್ಲೈ ಮಾಡಿ. ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿಕೊಂಡು ಈ ಜಾಬ್ಗೆ ಅಪ್ಲೈ ಮಾಡಿ.
ಎರಡು ಜಾಬ್ಗೂ ಹೆಂಗೆ ಅಪ್ಲೈ ಮಾಡೋದು ಅಂತ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ ಮತ್ತು ಜಾ ಎರಡು ಜಾಬ್ಗೂ ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡಿ. ಇದೊಂದು ಗುಡ್ ಆಪರ್ಚುನಿಟಿ ಆ್ಯಕ್ಚುಲಿ ಫ್ರೆಷರ್ಸ್ ಅವ್ರಿಗೆ. ಯಾರ್ಯಾರು ಇದು ಫಸ್ಟ್ ಕಂಪ್ನಿ ಅಂತೂ ಯಾವುದೇ ರೀತಿ ಎಜುಕೇಷನ್ ಕೂಡ ಕೇಳಿಲ್ಲ. ಸೊ ಯಾರ್ಯಾರಿಗಾರ ಇಂಟ್ರೆಸ್ಟ್ ಇದೆ ಜಾಬ್ಗೆ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day, bye.